ಯಾವ ಅಫ್ಜಲ್ಪುರ್ ಮತಕ್ಷೇತ್ರ ಅತ್ಯಂತ ಹಿಂದುಳಿದಿದೆಯೋ, ಹಿಂದುಳಿದಂಥ ಈ ಕ್ಷೇತ್ರವನ್ನು ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರದ ಹಲವಾರು ಯೋಜನೆಗಳಲ್ಲಿ ಅನುದಾನ, ಆ ಅನುದಾನಗಳನ್ನು ಸದುಪಯೋಗ ಆಗದೆ ದುರುಪಯೋಗ ಆದರೆ ಮತ್ತೆ ನಾವು ಹಿಂದುಳಿಯುವಂಥ ಪರಿಸ್ಥಿತಿಯನ್ನು ಮುಂದುವರ್ಕೊಂಡು ಬರ್ತೀವಿ. ಇವತ್ತು ನೋಡಿ, ಅಫ್ಜಲ್ಪುರದಲ್ಲಿ ಏನು ಗಣನೀಯ ಪ್ರಮಾಣದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳನ್ನು ಆಗಬೇಕಾಗಿತ್ತು ಅವೆಲ್ಲವನ್ನ ಕುಂಠಿತ ಆಗಿದೆ. ಪ್ರಮುಖವಾಗಿ K K R D B ಯೋಜನೆ ಅಡಿಯಲ್ಲಿ ಏನು ಅನುದಾನವನ್ನ ಬಂದಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡು ವರ್ಷದಲ್ಲಿ ಒಟ್ಟು ಕಾಮಗಾರಿಗಳು ಎರಡು ನೂರ ಹದಿನೇಳು ಕಾಮಗಾರಿಗಳು ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನ ಎಲ್ಲಿ ಕೊಡ್ತಾರೆ? ಯಾವ ನಾನ್ ಟೆಂಡರಿಂಗ್ ಏಜೆನ್ಸಿ ಅಂದ್ರೆ ಒಂದು K R I D L, ಇನ್ನೊಂದು ಕಡೆಗೆ ಹೆಬಿಟೇಟ್ ಅಂತೇಳಿ ಎರಡಕ್ಕೂ ಕೊಡ್ತಾರೆ. ಇಲ್ಲಿ ಏನಂದ್ರೆ ಯಾವುದೇ ಕಾರಣಕ್ಕೆ ಟೆಂಡರ್ ಆಗಲ್ಲ, ಇಲ್ಲಿ ಕಾಂಟ್ರಾಕ್ಟರ್ಗಳು ಇರಲ್ಲ. ಇವ್ರಿಗೆ ಕೊಟ್ರೆ ಅವ್ರ ಮನಸ್ಸಿಗೆ ಬಂದ ಹಾಗೆ ಕಾಮಗಾರಿ ಮಾಡ್ಬೋದು, ಅವ್ರ ಮನಸ್ಸಿಗೆ ಬಂದ ಹಾಗೆ ಏನ್ ಬೇಕಾದ್ರೂ ಮಾಡಿದ್ರೆ ನಡೀತದೆ. ಇಲ್ಲಿ ಯಾರು ಕಾಂಟ್ರಾಕ್ಟರ್ ಇರಲ್ಲ, ಏನೂ ಇರಲ್ಲ, ನಮ್ಮದೇ ಒಂದು ನಡೀತದೆ ಅಂತ ಹೇಳಿ ಶಾಸಕರು ಮತ್ತು ವಿಶೇಷವಾಗಿ ಶಾಸಕರ ಸುಪುತ್ರರು ಇಬ್ಬರು ಸೇರಿಕೊಂಡು ಇದನ್ನ K R I D L ಮತ್ತು ಹೆಬಿಟೇಟ್ಗೆ ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿ ಎರಡು ವರ್ಷ. ಇದರಲ್ಲಿ ಹೆಂಗೆ ಹೆಂಗ್ ಭ್ರಷ್ಟಾಚಾರವನ್ನ ಮಾಡ್ತಾರೆ. K R I D L ಏನಿದೆಯಲ್ಲ ಲ್ಯಾಂಡ್, ಮುಂಚೆ ಅದು ಲ್ಯಾಂಡ್ ಆರ್ಮಿ, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಾಗೆ ಒಟ್ಟು ಒಂದು ನೂರ ಇಪ್ಪತ್ತೆಂಟು ಕಾಮಗಾರಿಗಳು ಮೂವತ್ತೆಂಟು ಕೋಟಿ ರೂಪಾಯಿ ಅನುದಾನವನ್ನು ಕೆ ಕೆ ಆರ್ ಡಿ ಬಿ ಕೊಡ್ತಾರೆ. ಮತ್ತು K K R D B ಬಜೆಟ್ನಲ್ಲಿ ಹನ್ನೊಂದು ಕಾಮಗಾರಿಗಳು ಹೆಬಿಟೇಟಿಗೆ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾರೆ. ಒಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐವತ್ತು ಒಂದು ಕೋಟಿ ರೂಪಾಯಿ ಕತ್ತಲು ಹೆಚ್ಚಿಗೆ K K R D B ದಲ್ಲೇ ಇಷ್ಟು ಕೊಟ್ಟಿದ್ದಾರೆ. ಬೇರೆ ಬೇರೆ ಯೋಜನೆಗಳಲ್ಲೂ ಕೂಡ ಅನುದಾನವನ್ನ ಕೊಟ್ಟಿದ್ದಾರೆ.
Continue.
ಆದರೆ ಇಪ್ಪತ್ತ್ಮೂರು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ K K R D B ಅನುದಾನದಲ್ಲಿ ಒಟ್ಟು ಎಪ್ಪತ್ತು ಕಾಮಗಾರಿಗಳು ಎಪ್ಪತ್ತು ಕೋಟಿ ರೂಪಾಯಿ ಕೊಡ್ತಾರೆ. ಅದರ ಜೊತೆಗೆ ಥರ್ಟಿ ಫಿಫ್ಟಿ ಫೋರ್ ಯೋಜನೆ ಇದು ಅನುದಾನದಲ್ಲಿ ಎಂಟು ಕಾಮಗಾರಿಗಳಿಗೆ ಎಷ್ಟು ಹತ್ತು ಕೋಟಿ ಕೊಡ್ತಾರೆ. ಹೀಗೆ ಸೇರಿಸಿ ಒಟ್ಟು ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿ ಕೊಡ್ತಾರೆ. ಯಾವ ರೀತಿಯಿಂದ ಇದನ್ನು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂದರೆ, ಒಂದು ಈ ವಿಶೇಷವಾಗಿ ಶಾಸಕರ ಸುಪುತ್ರರು, ಶಾಸಕರಿಗಿಂತಲೂ ಶಾಸಕರ ಸುಪುತ್ರರು ನೋಡಿ, ಒಂದು ನೂರ ಹದಿನೇಳು ಕಾಮಗಾರಿಗಳು ಟೆಂಡರನ್ನು ಕರೆದ್ರೆ ಅಫ್ಜಲ್ಪುರದಲ್ಲಿ ಎಲ್ಲರಿಗೆ ಕೆಲಸಗಳನ್ನು ಕೊಡಬೇಕಾಗ್ತದೆ, ಕಾಂಟ್ರಾಕ್ಟ್ಗಳಿಗೆ ಕೆಲಸ ಕೊಡಬೇಕಾಗ್ತದೆ, ಅಪೋಸಿಷನ್ದವ್ರಿಗೆ ಕೆಲಸ ಕೊಡಬೇಕಾಗ್ತದೆ, ಟೆಂಡರ ನಿಯಮಗಳನ್ನು ಪಾಲಿಸಬೇಕಾಗ್ತದೆ. ಟೆಂಡರ್ನಲ್ಲಿ ಪ್ರತಿಯೊಬ್ಬರು ಸ್ಪರ್ಧೆ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಇದನ್ನ K R I D L ಮತ್ತು ಹೆಬಿಟೇಟ್ಗೆ ಕೆಲಸಗಳನ್ನು ವಹಿಸ್ತಾರೆ. ಇದರ ಉದ್ದೇಶ ಏನಂದರೆ, ಅಫ್ಜಲ್ಪುರದಾಗಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಯಾರೂ ಕೂಡ ಅವರು ಕೆಲಸಗಳನ್ನು ತಗೋಬಾರ್ದು, ಅವರು ಬೆಳೀಬಾರ್ದು, ಅವರು ಬೆಳೆದ್ರೆ ದುಡ್ಡು ಮಾಡ್ಕೋತಾರೆ, ಚಂದ ಇರ್ತಾರೆ, ಅನುಕೂಲ ಆಗ್ತಾರೆ ಅನ್ನೋ ಕಾರಣಕ್ಕಾಗಿ ಈ ಕೆಲಸಗಳನ್ನು ಅವರು ಈ ಲ್ಯಾಂಡ್ ಆರ್ಮಿಗೆ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದರ ಸ್ಪಷ್ಟ ಉದ್ದೇಶ ಶಾಸಕರ ಸುಪುತ್ರರದು. ನೋಡಿ, ಇಲ್ಲಿದ್ದಂಥ ಕಾಂಟ್ರಾಕ್ಟ್ಗಳಿಗೆ ಕೆಲಸ ಸಿಕ್ಬಿಟ್ರೆ ಅವರಿಗೆ ವರ್ಕ್ ಡನ್ನು ಟರ್ನ್ ಓವರ್ ಆಗ್ತದೆ, ನಾಲ್ಕು ದುಡ್ಡು ಉಳಿತವೆ, ಅವ್ರು ಅನುಕೂಲ ಆಗ್ತಾರೆ. ಅವರನ್ನು ತಪ್ಪಿಸ್ಬೇಕು, ನಾ ಹೇಳ್ದಂಗೆ ನಡಿಬೇಕು, ನಾ ಬಟ್ ಮಾಡ್ದಲ್ಲೇ ಕೆಲಸ ಆಗ್ಬೇಕು, ನಾನು ಯಾರಿಗೆ ಹೇಳಿರ್ತೀನಿ ಹಾಗೇನೆ. ಮತ್ತು ಪರ್ಸೆಂಟೇಜ್ ಇದ್ರ ಹಿಂದೆ ಇನ್ನೊಂದು ಶಾಸಕರ ಸುಪುತ್ರರು ಹುನ್ನಾರ ಏನಿದೆ ಅಂದರೆ, ನೋಡಿ, ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿ ಕಾಮಗಾರಿಗೆ ಪರ್ಸೆಂಟೇಜ್ ತೊಗೋಬೇಕಲ್ಲ. ಇವತ್ತೆಲ್ಲರೂ ಮಾತಾಡ ಜಗಜ್ಜಾಹೀರಿದೆ ಇವತ್ತು, ಇದು ಬರೇ ಒಂದೇ ಕಡೆಗಲ್ಲ, ಜಗಜ್ಜಾಹೀರ್ ಏನಂದರೆ ಈ K R I D L land ಆರ್ಮಿಗೆ ಏನು ಕೆಲಸ ವಹಿಸಿದ್ರೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಪರ್ಸೆಂಟೇಜ್ ಸಿಗ್ತದೆ. ಶಾಸಕರುಗಳಿಗೆ ಎಷ್ಟು ಕೊಡ್ತಾ ಇದ್ದಾರೆ? ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್. ಹದಿನೈದೇ ಪರ್ಸೆಂಟ್ ಹಿಡಿದ್ರು ಇಪ್ಪತ್ತು ಕೋಟಿಗಿಂತಲೂ ಹೆಚ್ಚಿಗೆ ಪರ್ಸೆಂಟೇಜನ್ನು ನನಗೆ ಸಿಗುತ್ತದೆ. ಒಂದು ವೇಳೆ ಕಾಂಟ್ರಾಕ್ಟರ್ ಕೆಲಸ ಸಿಕ್ಬಿಟ್ರೆ ಅವ್ರ ಕಡೆದ ಪರ್ಸೆಂಟೇಜ್ ತೊಗೊಳೋದು ಕಷ್ಟ ಆಗ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ ಅನ್ನೋ ಕಾರಣಕ್ಕಾಗಿ ಈ ಕೆಲಸಗಳನ್ನು land army K R I D ಎಲ್ಗೆ ಮತ್ತು ಹೆಬಿಟೇಟ್ಗೆ ಕೊಟ್ಟಿದ್ದಾರೆ. ಇದು ಮೂಲ ಉದ್ದೇಶ ಶಾಸಕರ ಸುಪುತ್ರರು. ಕೆ ಇವತ್ತು ಪಿ ಆರ್ ಎ ಡಿಪಾರ್ಟ್ಮೆಂಟ್ ಇಲ್ವಾ, ಪಿ ಡಬ್ಲ್ಯೂ ಇದು ಪಿ ಡಬ್ಲ್ಯೂ ಡಿ ಇಲ್ವಾ, ಬೇರೆ ಬೇರೆ ಇಲಾಖೆಗೆ ಕೊಡ್ಬೋದಿತ್ತು. ನೋಡಿ, ಇನ್ನೊಂದು ಇಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ. ಎಲ್ಲಿ K R I D L ಅಲ್ಲಿ ಒಬ್ಬ ಎ ಡಬ್ಲ್ಯೂ ಇದ್ದಾರೆ, ಅದರ ಕೆಳಗೆ ಇವತ್ತು ಸರ್ಕಾರಿಯಿಂದ ಇರ್ತಕ್ಕಂಥ ಇಂಜಿನಿಯರ್ ಸೆಕ್ಷನ್ ಆಫೀಸರ್ ಏನಿರ್ತಾರೆ. ಮೂರು ಜಿಲ್ಲೆ ನಮ್ಮ sub division Afzalpur Kalaburagi sub division ಟೂದಲ್ಲಿ ಈ ಚಿಂಚೋಳಿ, ಕಮಲಾಪುರ, ಅಫ್ಜಲ್ಪುರ ಮೂರೇ ನಾಲ್ಕು ತಾಲೂಕು ಬರ್ತವೆ. ಅಲ್ಲಿ ಒಬ್ಬೇನು ಇಬ್ಬರು ಮಾತ್ರ ಸೆಕ್ಷನ್ ಆಫೀಸರ್ ಇದ್ದಾರೆ. ಈಗ ಅಫ್ಜಲ್ಪುರಕ್ಕೆ ಎರಡು ನೂರ ಹದಿನೇಳು ಕಾಮಗಾರಿ ಅಂದರೆ ಮೂರು ಜಿಲ್ಲಾಕ್ಕೆ ಸೇರಿಸಿದ್ರೆ ಹತ್ತತ್ರ ಒಂದು ಐದಾರು ನೂರು ಕಾಮಗಾರಿ ಆಗ್ತದೆ. ಸುಮಾರು ನೂರಾರು ಐದಾರು ನೂರು ಕೋಟಿ ರೂಪಾಯಿ ವರ್ಕ್ಗಳನ್ನು ಈ ಸಬ್ ಡಿವಿಷನ್ದಲ್ಲಿ ನಡೀತವೆ. ಒಬ್ಬನೇ ಅಥವಾ ಇಬ್ಬರೇ ಸೆಕ್ಷನ್ ಆಫೀಸರ್ಗಳು ಹ್ಯಾಂಗ ಕಾಮಗಾರಿಗಳನ್ನ ನೋಡ್ತಾರೆ? ನೋಡ್ಲಿಕ್ಕಾಗಲ್ಲ ಅವರಿಗೆ, ಗುಣಮಟ್ಟ ಚೆಕ್ ಮಾಡ್ಲಿಕ್ಕಾಗಲ್ಲ, ಬಿಲ್ ಬರಲಿಕ್ಕೆ. ಇದಕ್ಕೆಲ್ಲ ನಡು ದಲ್ಲಾಳಿಗಳನ್ನ ಇಟ್ಕೊಂಡು ಅವ್ರ ಮನಸ್ಸಿಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಸರ್ಕಾರದ ಯೋಜನೆಗಳನ್ನ ದಿಕ್ಕು ತಪ್ಪಿಸುವಂಥದ್ದು, ಲಾಭ ಮಾಡ್ಕೊಳ್ಳೋಂಥ ಇದು ಮಾಡ್ತಾರೆ. ಮತ್ತು ಫಸ್ಟಿಗೆ ಫಾರ್ಟಿ ಪರ್ಸೆಂಟ್ ಅಮೌಂಟ್ ಏನು ಜಮಾ ಆಗ್ತದೆ, ಅದನ್ನು ಯಾವ ಕಾಮಗಾರಿಗೆ ಹಣ ಬಂದಿರ್ತದೋ ಆ ಕಾಮಗಾರಿಗೆ ಹಣವನ್ನು ಖರ್ಚು ಮಾಡದೆ ಬೇಕಾದಂಗೆ ಯಾವ ಬೇಕಾದವರಿಗೂ ಬೇಕಾದ ಡ್ರಾ ಮಾಡ್ತಕ್ಕಂಥ ಸಿಸ್ಟಮನ್ನು ಇಟ್ಕೊಂಡಿದ್ದಾರೆ. ಬಹುಶಃ ನನಗನ್ನಿಸ್ತದೆ ಎ ಟಿ ಎಮ್ ಅಲ್ಲಿ ರೊಕ್ಕ ತೊಗೊಳಕ್ಕೆ ಲೇಟ್ ಆಗ್ಬೋದು, ಆದರೆ ಕೆ ಆರ್ ಡಿ ಎಲ್ ಅನುದಾನವನ್ನು ಬೇಕಾಬಿಟ್ಟಿ ತೊಗೊಳಕ್ಕೆ ಇವರಿಗೆ ಸರಳ ಆಗಿದೆ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಎ ಡಬ್ಲ್ಯೂ ಶಾಸಕರು ಒಂದೇ ಒಂದಾಗಿ, ಅವರ ಪುತ್ರರು ಒಂದಾಗಿ ಇವೆಲ್ಲ ದುರುಪಯೋಗ ಮಾಡ್ಕೊಳ್ಳುವಂಥದ್ದು ಭ್ರಷ್ಟಾಚಾರ ನಡೀತದೆ. ನನ್ನ ಗಂಭೀರವಾದಂಥ ಗಂಭೀರವಾದಂಥ ಆರೋಪ ಏನಿದೆ ಅಂದರೆ, ಇವತ್ತು ಅಡ್ಮಿನ್ ಅಪ್ರೂವಲ್ ಏನಂತ ಹೇಳಿ ಯಾವುದು ಎಸ್ಟಿಮೇಟ್ಗಳನ್ನು ಅಪ್ರೂವಲ್ ಮಾಡ್ತಾರಲ್ಲ, ಎಸ್ಟಿಮೇಟ್ ಅಡ್ಮಿನ್ ಅಪ್ರೂವಲ್ದಾಗೆ ಎಸ್ಟಿಮೇಟ್ ಇವ್ರು ಏನು ಕೊಟ್ಟಿರ್ತಾರೆ ಅದ್ರ ಪ್ರಕಾರ ಕಾಮಗಾರಿಗಳನ್ನ ನಡೆಯಲ್ಲ. ಇವ್ರು ಯಾವಾಗ ಬೇಕಾದ್ರೆ ಎಸ್ಟಿಮೇಟ್ಗಳನ್ನ ತಿದ್ದುಪಡಿ ಮಾಡ್ತಾರೆ, ತಮ್ಗೆ ಅನುಕೂಲ ಆಗೋ ಥರ ಮಾಡ್ಕೋತಾರೆ. ಇದೆಲ್ಲವನ್ನು ಗೊತ್ತಾಗಬೇಕಾದ್ರೆ ಯಾರಿಗೆ ಯಾವ ಕೆಲಸವನ್ನ ಯಾರಿಗೆ ಗ್ರೂಪ್ ಲೀಡರ್ಗಳು ಇರ್ತಾರೆ, ಗ್ರೂಪ್ ಲೀಡರ್ಗಳಿಗೆ ಹಣ ಹಾಕಿರ್ತಾರೆ, ಆ ಹಣ ಯಾರ್ಯಾರಿಗೆ ಹಾಕಿದ್ದಾರೆ, ಯಾವ ಕಾಮಗಾರಿ ಹಣವನ್ನ ಯಾರ್ಯಾರಿಗೆ ಹಾಕಿದ್ದಾರೆ ಅದನ್ನ ಸಂಪೂರ್ಣ ತನಿಖೆ ಆದ್ರೆ ಇವರೆಲ್ಲ ಜೈಲ್ಗೆ ಹೋಗ್ತಾರೆ. ಇವರೆಲ್ಲ ಜೈಲ್ಗೆ ಹೋಗ್ತಾರೆ. ಹೆಂಗೆ ತನಿಖೆ ಆಗ್ಬೇಕು ಅಂದ್ರೆ, ವೆಂಡರ್ಗಳು ವೆಂಡರ್ಗಳನ್ನ ಯಾಕೆ ಮಾಡ್ಕೊಂಡಿರ್ತಾರೆ ಅಂದ್ರೆ ಮಟೀರಿಯಲ್ ಸಪ್ಲೈ ಮಾಡುವುದಕ್ಕೆ. ಒಂದು ಕಡೆಗೆ ಕಾರ್ಮಿಕರನ್ನ ಲೇಬರ್ಗಳ ಸಪ್ಲೈ, ಇನ್ನೊಂದು ಕಡೆಗೆ ಮಟೀರಿಯಲ್ ಸಪ್ಲೈ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಕೊಂಡಿರ್ತಾರೆ, ವೆಂಡರ್ಗಳನ್ನ ಗ್ರೂಪ್ ಲೀಡರ್ಗಳನ್ನ ಮಾಡ್ಕೊಂಡಿರ್ತಾರೆ. ಆಗ ಅದನ್ನ ನಾವು ಸಪ್ಲೈ ಅವ್ರ ಕಡೆಯಿಂದ ತಗೊಂಡಿವಿ ಅಂತ ಅವ್ರಿಗೇನು ಹಣ ಹಾಕ್ತಾ ಇದ್ದಾರಲ್ಲ ಹಣ ಹಾಕ್ತಾ ಇದ್ದಾರಲ್ಲ ಆ ಹಣ ಹಾಕಿದ್ದನ್ನ ತನಿಖೆ ಮಾಡ್ಬೇಕು. ಪ್ರಮುಖವಾಗಿರ್ತಕ್ಕಂಥ ಭ್ರಷ್ಟಾಚಾರ ಎಲ್ಲಿ ನಡೀತಾ ಇದೆ ಅಂದ್ರೆ, ವೆಂಡರ್ಗಳಿಗೆ ಗ್ರೂಪ್ ಲೀಡರ್ಗಳಿಗೆ ಹಾಕಿರುವ ಹಣವನ್ನ ಅವನು ಎಲ್ಲಿ ಸಪ್ಲೈ ಮಾಡ್ದ, ಯಾವ ಕಾಮಗಾರಿಗೆ ಮಾಡ್ದ, ಎಷ್ಟು ಸ್ಟೀಲ್ ತಂದ, ಎಷ್ಟು ಸಿಮೆಂಟ್ ತಂದ, ಎಷ್ಟು ಕಂಕರ್ ತಂದ, ಎಷ್ಟು ಮುರುಮ್ ತಂದ, ಅವ ಎಷ್ಟು ಸಪ್ಲೈ ಮಾಡ್ದ, ಅವನಿಗೆ ಎಷ್ಟು ಅಮೌಂಟ್ ಕೊಟ್ರು, ಎಷ್ಟು ಲೇಬರ್ಗಳು ಕಳಿಸಿದ್ರು, ಇದು ಎಲ್ಲವನ್ನು ಅವನಿಗೆ ಹಣ ಹಾಕಿದಾಗ ಅವ ಹಣ ಎಲ್ಲಿ ಡೈವರ್ಟ್ ಮಾಡ್ದದು, ಯಾವ ಅಕೌಂಟಿಗೆ ಹೋಯ್ತು, ಯಾವ ಅಕೌಂಟ್ದಿಂದ ಎಷ್ಟು ಇವತ್ತು ರೂಲ್ಸ್ ಇದೆ, ಎಷ್ಟು ಹಣವನ್ನು ಡ್ರಾ ಕ್ಯಾಶ್ ಡ್ರಾ ಮಾಡಬೇಕು, ಆ ಕ್ಯಾಶ್ ಡ್ರಾ ಆಗಿ ಹಣ ಎಲ್ಲಿ ಯಾರ ಮನೆಗೆ ಹೋಗಿ ಸೇರ್ತು, ಎಷ್ಟು ಕಮಿಷನ್ ಹೋಯ್ತು, ಇದೆಲ್ಲ ಹೊರಗೆ ಬರ್ಬೇಕಾದ್ರೆ ಇದ್ರ ಭ್ರಷ್ಟಾಚಾರವನ್ನ ಸರ್ಕಾರದಿಂದ K K R D B ಮಂಡಳಿಯಿಂದ M D ಆಫೀಸ್ಗೆ ಹೋಗ್ತದೆ. ಎಮ್ ಡಿ ಆಫೀಸಿಂದ ಎಲ್ಲಿ ಸಬ್ ಡಿವಿಷನ್ಗೆ ಬರ್ತದಲ್ಲ, ಸಬ್ ಡಿವಿಷನ್ ಎ ಡಬ್ಲ್ಯೂ ಅಕೌಂಟಿಗೆ ಹಣ ಬರ್ತದಲ್ಲ, ಆ ಸಬ್ ಡಿವಿಷನ್ ಎ ಡಬ್ಲ್ಯೂ ಅಕೌಂಟ್ನಿಂದ ವೆಂಡರ್ಗಳಿಗೆ ಏನು ಹಣ ಹೋಗಿರ್ತದಲ್ಲ, ಆ ಯಾರ್ಯಾರಿಗೆ ಹಣ ಹೋಗಿದೆ ಅನ್ನೋದನ್ನು ಅಫ್ಜಲ್ಪುರ್ ತಾಲೂಕಿನ ಈ ಏನು ಕಾಮಗಾರಿ ಹೇಳ್ತಾ ಇದ್ದೀನಲ್ಲ ನಾನು, ಅದರ ಹಣ ಯಾರ್ಯಾರಿಗೆ ಹೋಗಿದೆಯಲ್ಲ ಅದನ್ನು ಸಂಪೂರ್ಣ ತನಿಖೆ ಆದರೆ ಇದರ ಭ್ರಷ್ಟಾಚಾರ ಹೊರಗೆ ಬರ್ತದೆ. ಇದು ಅಂದಾಗ ಮಾತ್ರ ಇದು ಒಂದು ಜನರಿಗೆ ಸತ್ಯ ಗೊತ್ತಾಗಲಿಕ್ಕೆ ಸಾಧ್ಯ ಆಗ್ತದೆ. ಇದು ಆಗಬೇಕಾದ್ರೆ ಉನ್ನತ ಮಟ್ಟದ ತನಿಖೆ ಆದಾಗ ಮಾತ್ರ ಸಾಧ್ಯ ಆಗ್ತದೆ. ಇದು ಉನ್ನತ ಮಟ್ಟದ ತನಿಖೆ ಏನಾಗಬೇಕಾದ್ರೆ ಇವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಸಾಹೇಬರ ಅಂಡರ್ದಾಗೆ ಈ K R I D L land army ಅವ್ರ ಸಂಸ್ಥೆ ಅವ್ರ ಕೆಳಗಡೆನೆ ಬರ್ತದೆ. ಅವ್ರು ಇದನ್ನು ಆದೇ ಹೋರ ಇದನ್ನು ತನಿಖೆಗೆ ಆದೇಶ ಮಾಡಿದ್ರೆ ಎಲ್ಲವನ್ನ ಹೊರಗೆ ಬರ್ತದೆ. ಇನ್ನೊಂದು ಕಡೆಗೆ ನೋಡ್ರಿ, ಈ ವೆಂಡರ್ಗಳಿಗೆ ಏನು ಹಣ ಹಾಕಿರ್ತಾರಲ್ಲ ಇವರು, ಅದ್ರ ಜೊತೆಗೆ ಅವರು ಜಿ ಎಸ್ ಟಿ ಕೊಡ್ಬೇಕಲ್ಲ, ಆ ಜಿ ಎಸ್ ಟಿಲೂ ಕೂಡ ಗೋಲ್ಮಾಲ್ ಇದೆ. ಯಾರಿಗೆ ಎಷ್ಟು ಜಿ ಎಸ್ ಟಿ ಕೊಡ್ಬೇಕು ಅವ್ರಿಗೆ ಕೊಟ್ಟಿರಲ್ಲ, ಅಲ್ಲಿನೂ ಕೂಡ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನ ಕೂಡ ಆಗಿದೆ. ಒಂದು ಕಡೆಗೆ ಎಸ್ಟಿಮೇಟ್ ಎಲ್ಲ ವ್ಯವಹಾರ ಮಾಡ್ತಾರೆ, ಇನ್ನೊಂದು ಕಡೆಗೆ ಕಾಮಗಾರಿಗಳನ್ನ ಕಳಪೆ ಮಟ್ಟದ ಮಾಡ್ತಾರೆ, ಅರ್ಧಂಬರ್ಧ ಕಾಮಗಾರಿ ಮಾಡ್ತಾರೆ. ಎಸ್ಟಿಮೇಟ್ನಾಗ ಏನದ ಅದರ ಪ್ರಕಾರ ಕಾಮಗಾರಿ ಮಾಡಲ್ಲ, ಅದರ ಪ್ರಕಾರ ಗುಣಮಟ್ಟದ ವಸ್ತುಗಳನ್ನು ಬಳಸುವಂಥದ್ದಾಗಲ್ಲ. ಇನ್ನೊಂದು ಕಡೆಗೆ ಹಣ ಯಾವ ವೆಂಡರ್ಗಳಿಗೆ ಹಾಕಿರ್ತಾರೆ ಅಲ್ಲಿ ಕಾಮಗಾರಿಗಳಿಗೆ ಸಪ್ಲೈ ಮಾಡಲಾರ್ದು, ಏನೇನು ವಸ್ತು ಮಟೀರಿಯಲ್ ಸಪ್ಲೈ ಮಾಡಲಾರ್ದವ್ರಿಗೆ, ಲೇಬರ್ಗಳು ಸಪ್ಲೈ ಮಾಡಲಾರ್ದವ್ರಿಗೆ ಅವರಿಗೆಲ್ಲ ಹಾಕ್ತಾರೆ. ಅದು ಹಾಕಿದ ನಂತರ ಅವನ ಮುಖಾಂತರ ಬೇರೆ ಬೇರೆ ಕಡೆಗೆ ಹಣವನ್ನು ಡ್ರಾ ಮಾಡಿಸಿ ಇವರೆಲ್ಲ ಹಂಚ್ಕೊಳ್ಳುವಂಥದ್ದು, ಕಮಿಷನ್ ಪಡಿತಕ್ಕಂಥ ಕೆಲಸವನ್ನು ಒಂದು ಕಡೆಗೆ ಆಗ್ತದೆ. ಜಿ ಎಸ್ ಟಿಯಲ್ಲಿ ಅನ್ಯಾಯ, ಜಿ ಎಸ್ ಟಿಯಲ್ಲೂ ಕೂಡ ಅವ್ಯವಹಾರವನ್ನು ಮಾಡಿರ್ತಾರೆ. ಇವೆಲ್ಲ ಬಯಲಿಗೆ ಬರಬೇಕಾದ್ರೆ ಸಮಗ್ರವಾದಂಥ ತನಿಖೆಯನ್ನು ಮಾಡುವಂಥದ್ದು ಆಗಬೇಕು. ಇದು ಏನು ಆರೋಪ ನಾನು ಮಾಡ್ತಾ ಇದ್ದೀನಿ ಅಂದರೆ, ಯಾಕೆ ತನಿಖೆ, ಯಾಕೆ ಇವತ್ತು ಶಾಸಕರ ಶಾಸಕರ ಸುಪುತ್ರ ಮೇಲೆ ಅಂತೆ ನಾನು ಏನೋ ಅವ್ರ ಮೇಲೆ ವೃತ ಆರೋಪ ಮಾಡಬೇಕು, ಏನೋ ಒಂದು ಉದ್ದೇಶ ದುರುದ್ದೇಶ ಇಟ್ಕೊಂಡು ಮಾಡ್ಬೇಕಂತಲ್ಲ. ಇವತ್ತು ಯಾರಿಗೆ ಕೇಳಬೇಕು? ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿ ನೀವು ಬರೇ ಲ್ಯಾಂಡ್ ಆರ್ಮಿ ಕೆ ಆರ್ ಡಿ ಎಲ್ಗೆ ಯಾಕೆ ಕೊಟ್ರಿ, ಹೆಬಿಟೇಟ್ಗೆ ಯಾಕೆ ಕೊಟ್ರಿ? ನಿಮ್ಮ ಉದ್ದೇಶ ಏನಿದೆ? ಒಂದು ಕಾಂಟ್ರಾಕ್ಟರ್ಗಳಿಗೆ ಕೆಲಸ ಇಲ್ಲಾರ್ದಂಗೆ ಆಗಬೇಕು, ಮುಂದೆ ಆ ಕಾಂಟ್ರಾಕ್ಟರ್ಗಳು ಬೆಳೀಬಾರ್ದು ಮತ್ತು ಈ ರೊಕ್ಕವನ್ನು ಸುರಳಿತವಾಗಿ ಕಮಿಷನ್ ನಾವು ತಗೊಳಕ್ಕೆ ಅನುಕೂಲ ಆಗ್ತದೆ. ಅದು ಯಾರಿಗೂ ಗೊತ್ತಾಗಲ್ಲ, ಎ ಡಬ್ಲ್ಯೂಗೆ ನಮ್ಗೆ ಅಟ್ಟೆ ಸಂಬಂಧ ಇರ್ತದೆ ಅನ್ನೋಂಥ ಲಾಭಕ್ಕಾಗಿ ಇವ್ರಿಗೆ ಕೆಲಸವನ್ನು ವಾರಾಸಿ. ಇವತ್ತು ನೋಡಿ ತಾಲೂಕಿನಲ್ಲಿ ಇವತ್ತು ಒಂದು ನೂರ ಹದಿನೇಳು ಕಾಮಗಾರಿಗಳ ಪಟ್ಟಿ ಶಾಸಕರು ಅವಾಗ ಅವಾಗ ಹೇಳ್ತಾರೆ, ದಾಖಲೆ ಎತ್ತಿ ಇಟ್ಕೊಂಡು ಮಾತಾಡ್ಬೇಕ್ರಿ, ದಾಖಲೆ ಇಲ್ಲಾರ್ದೆ ಮಾತಾಡಬಾರ್ದು ಅಂತ. ಇವತ್ತು ನಾನು ಹೇಳಕ್ಕೆ ಬಯಸ್ತೇನೆ, ಶಾಸಕರೇ, ಏಸು ಸಾವಿರ ಪುಟದ ದಾಖಲಾತಿ ಬೇಕು ಹೇಳಿ ಕೆ ಕೆ ಆರ್ ಡಿ ಎಲ್ದು ಮುಂದಿನ ದಿನಮಾನದಲ್ಲಿ ನಿಮ್ಮ ಮನೆಗೆ ತಲುಪಿಸ್ತೀನಿ, ನಿಮ್ಗೆ ಗೊತ್ತಿಲ್ಲ ಅಂದರೆ ಮನೆ ಮನೆಗೆ ತಲುಪಿಸ್ತೀನಿ. ಎಲ್ಲ ದಾಖಲಾತಿಗಳು ಇಟ್ಕೊಂಡು ಇವತ್ತಲ್ಲ, ಇದು ನಾಲ್ಕೈದು ತಿಂಗಳಿಂದ ವಿವರವಾದ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದೀನಿ, ಇನ್ನೂ ಮುಂದೆ ಸಂಗ್ರಹ ಮಾಡ್ತೀನಿ. ಇಂಚು ಇಂಚು ಏನೇನು ಅವ್ಯವಹಾರವನ್ನು ನಡೆದಿದೆ ಅನ್ನೋದನ್ನು ಕಾನೂನಾತ್ಮಕವಾದ ಗಂಭೀರ ಹೋರಾಟ ಮಾಡಲಿಕ್ಕೂ ನಾನು ತಯಾರಿದ್ದೇನೆ, ರಸ್ತೆಗಿಳಿದು ಹೋರಾಟ ಮಾಡ್ತೇನೆ. ನಿರಂತರವಾಗಿ ಇದಕ್ಕೆ ಒಂದು ನ್ಯಾಯ ಸಿಗುವವರೆಗೂ ಕೂಡ ಜನರ ಮುಂದೆ ಈ ಸತ್ಯವನ್ನು ಬಿಚ್ಚಿಡ್ತಕ್ಕಂಥ, ಈ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ನಾನೀಗ ಪಣ ತೊಟ್ಟಿದ್ದೇನೆ. ಅದರ ಜೊತೆಗೆ ಒಂದು ಮಾತನ್ನು ಈ ಕ್ಷೇತ್ರದ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಈ ಏನು ಲ್ಯಾಂಡ್ ಆರ್ಮಿ ಏನು ಕೆ ಆರ್ ಐ ಡಿ ಎಲ್ ವರ್ಕ್ಗಳೇನಿವೆಲ್ಲ ಒಂದೂರ ಹದಿನೇಳು ಕಾಮಗಾರಿಗಳನ್ನು ಮಾಡ್ತಾರಲ್ಲ, ಶಾಸಕರು ತಮ್ಮ ಹಿಂಬಾಲಕರನ್ನ ಕೆಲಸಗಳನ್ನ ಕೊಡ್ತಾರೆ. ಆದರೆ ಕಾನೂನು ಏನಿದೆ ಅಂದರೆ, ನಿಯಮ ಏನಿದೆ ಅಂದರೆ, ಅದೇ ಡಿಪಾರ್ಟ್ಮೆಂಟ್ ಅಂತೂ ಯಾರು ಕೆ ಆರ್ ಐ ಡಿ ಎಲ್ದವರೇ ಆ ಕಾಮಗಾರಿಯನ್ನ ಮಾಡ್ಬೇಕಂತ ರೂಲ್ಸ್ ಇದ್ರು ಕೂಡ ಅವ್ರ ಕಾರ್ಯಕರ್ತರಿಗೆ ಕೆಲಸ ಕೊಡ್ತಕ್ಕಂಥದ್ದು ಬಹಳ ಅನ್ಯಾಯ, ನಿಯಮ ಬಾಹಿರವಾಗಿ ಮಾಡ್ತಾ ಇದ್ದಾರೆ, ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಪ್ರಶ್ನೆ ಮಾಡುವಂಥದ್ದಾಗಬೇಕು. ನಮ್ಮ ಉದ್ದೇಶ ಒಂದೇ, ಈ ತಾಲೂಕಿಗೆ ಬಂದಂಥ ಅನುದಾನ ಏನಿದೆ ಗುಣಮಟ್ಟದ ಕಾಮಗಾರಿಯಾಗಿ ಈ ತಾಲೂಕವನ್ನು ಅಭಿವೃದ್ಧಿ ಆಗಬೇಕು, ಈ ಕ್ಷೇತ್ರವನ್ನು ಅಭಿವೃದ್ಧಿ ಆಗಬೇಕಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಇದೆಲ್ಲವನ್ನ ನಾವು ಮಾತಾಡ್ತಾ ಇದ್ದೇವೆ. ಅದರ ಜೊತೆಗೆ ಇನ್ನೊಂದು ಹೆಬಿಟೇಟ್ ಅಂತಿದೆ, ನಿಮ್ಗ ಕೂಡ ಗೊತ್ತಿರ್ಬೋದು. ಇದು ವಸತಿ ಇಲಾಖೆ ವಸತಿ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ಇದೇನು ಲ್ಯಾಂಡ್ ಆರ್ಮಿ ಏನಿದೆಯಲ್ಲ, K R I D L ಏನಿದೆಯಲ್ಲ, ಅದೇ ತೆರನಾಗಿ ಈ ನಿರ್ಮಿತ ಕೇಂದ್ರ ತೆರನಾಗಿ ಒಂದು ಹೆಬಿಟೇಟ್ ಅಂತ ಹೇಳಿ ಹೊಸದು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಮುಖಾಂತರ ಏನದ್ರಂದ್ರೆ ಅದರದ್ದು ಇಲ್ಲಿ ಗುಲ್ಬರ್ಗದಲ್ಲಿ ಆಫೀಸ್ ಇಲ್ಲ, ಬೆಂಗಳೂರದಾಗ ಒಂದೇ ಆಫೀಸ್ ಇದೆ. ಯಾರೋ ಜೈ ಬರ್ತಾನೋ ಹೋಗ್ತಾನೆ, ಏಳು ಜಿಲ್ಲಕ್ಕೆ ಒಬ್ಬನೇ ಜೈ ಇದ್ದಾನೆ, ಜೈ ಏನು ಅಥವಾ ಎ ಡಬ್ಲ್ಯೂ ಇದ್ದಾರೆ.
ಅವ್ರು ಯಾರ ಕೈಗೂ ಸಿಗಲ್ಲ. ಏನಂದರೆ ಹದಿಮೂರು ಕೋಟಿ ರೂಪಾಯಿ ಕಾಮಗಾರಿಗಳು ಏನೇನಂದರೆ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಒದಗಿಸುವ ಕಾಮಗಾರಿ ಪ್ರತಿ ಶಾಲೆಗಳಿಗೆ ಮತ್ತು ಆಸ್ಪತ್ರೆಗಳಿಗೆ, ಆಸ್ಪತ್ರೆಗಳು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಆಸ್ಪತ್ರೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಒದಗಿಸುವಂಥ ಈ ಕಾಮಗಾರಿಗಳು ಹನ್ನೊಂದು ಕಾಮಗಾರಿಗಳು ಹದಿಮೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಕೊಟ್ಟಿದ್ದಾರೆ. ಇನ್ನೂ ಕಾಮಗಾರಿಗಳನ್ನು ಮುಗಿಸಿಲ್ಲ, ಯಾರಿಗೂ ಸರಿಯಾಗಿ ಫಿಲ್ಟರ್ ನೀರು ಕುಡ್ಲಿಕ್ಕಾಗಿಲ್ಲ. ಆದರೆ ಇವತ್ತು ಆರರಿಂದ ಎಂಟು ಕೋಟಿ ರೂಪಾಯಿ ಹಣವನ್ನು ಡ್ರಾ ಮಾಡಿದ್ದಾರೆ, ಖರ್ಚು ಮಾಡಿದ್ದಾರೆ. ಆದರೆ ಇವತ್ತು ಅಲ್ಲಿ ಹೋದರೆ ಶಾಲೆಗಳಲ್ಲಿ ಎಲ್ಲೂ ಕೂಡ ನೋಡಿದ್ರೆ ಎಲ್ಲೋ ಒಂದು ಕಡೆಗೆ ಎರಡು ಕಡೆ ಸಿಗ್ತವೆ. ಅವೆಲ್ಲವನ್ನ ನೀರು ಶುದ್ಧೀಕರಣ ಘಟಕವನ್ನು ಕುಂದ್ರಿಸದೆ ಬಿಲ್ಲನ್ನು ಎತ್ತಿ ಹಾಕ್ತಕ್ಕಂಥ ಕೆಲಸ ಮಾಡಿದರೆ ಇವೆಲ್ಲ ಶಾಸಕರ ಗಮನಕ್ಕಿವೆ. ಬರಲಿ ಶಾಸಕರು ಬೇಕಾದ್ರೆ ಎಲ್ಲಿ ಬರ್ತಾರೆ ಬರಲಿ, ಯಾವ ಶಾಲೆಗಳಿಗೆ ಯಾವ ಆಸ್ಪತ್ರೆಗಳಿಗೆ ಎಲ್ಲಿ ವಾಟರ್ ಫಿಲ್ಟರ್ಗಳನ್ನ ಕುಂದ್ರಿಸಿದ್ದಾರೆ ನಾವು ತೋರಿಸ್ತೀವಿ, ಇಂತಲ್ಲಿ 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 ಕುಂದ್ರಿಸಿಲ್ಲ ತೋರಿಸ್ತೀವಿ. ಅವ್ರ ಮೇಲೆ ಏನು ಆ್ಯಕ್ಷನ್ ಮಾಡ್ತಾರೋ ನೋಡೋಣ. ಇನ್ನೊಂದು ಕಡೆಗೆ ಈ ಲ್ಯಾಂಡ್ ಆರ್ಮಿಯವರಿಗೆ ಏನು ಕೆಲಸವನ್ನು ಕೊಟ್ಟಿದ್ದಾರಲ್ಲ, ಶಾಲೆಗಳ ರಿಪೇರಿ, ಬರೇ ಶಿಕ್ಷಣದ ಹೆಸರಿನ ಮೇಲೆ ಕೋಟಿ ಕೋಟಿ ಲೂಟಿಯನ್ನು ಈ ತಾಲೂಕಿನಲ್ಲಿ ನಡೆದಿದೆ. ಬರೇ ಏನು ಮಾಡೋದು, ಶಾಲೆ ರಿಪೇರಿ ಅನ್ನೋದು, ಛತ್ ರಿಪೇರಿ ಅನ್ನೋದು, ಕಿಟಕಿ ರಿಪೇರಿ ಅನ್ನೋದು, ಬಾಗ್ಲ ರಿಪೇರಿ ಅನ್ನೋದು, ಫ್ಲೋರಿಂಗ್ ಮಾಡ್ತೀವಿ ಅನ್ನೋದು, ಬಣ್ಣ ಹಚ್ತೀನಿ ಅನ್ನೋದು, ಐದು ಐಟಮ್ ಇಡೋದು. ಒಂದು ಬಣ್ಣ ಹಚ್ಚೋದು, ಒಂದು ಕಿಟಕಿದು, ಒಂದು ಬಾಗಿಲ್ದು, ಒಂದು ಮ್ಯಾಲೆ ಛತ್ ರಿಪೇರಿ ಅಂತೇಳಿ ಅದ್ರಾಗ ಒಂದು ಮಾಡೋದು, ಉಳ್ಕಿದ ಬಿಲ್ ಎತ್ಬಿಡೋದು. ಇಂಥ ಹಲವಾರು ಉದಾಹರಣೆಗಳಿವೆ. ಕೇಳಿದ್ರೆ ಅವ್ರು ಯಾರೋ ಕೆ ಆರ್ ಡಿ ಎಲ್ ಒಬ್ಬ ಎ ಡಬ್ಲ್ಯೂ ಇದ್ದಾರೆ ಬಿರಾದರ, ಯಾರ ಕೈಗೆ ಸಿಗಲ್ಲ ಅವರು, ಯಾರ ಕೈಗೆ ಸಿಗಲ್ಲ, ಯಾರ ಫೋನಿಗೆ ಸಿಗಲ್ಲ, ಯಾಕೆ ಕೆ ಡಿ ಪಿಗೂ ಬರಲ್ಲ, ಮಾಧ್ಯಮದವ್ರಿಗೆ ಸಿಗಲ್ಲ, ಜನರಿಗೆ ಸಿಗಲ್ಲ, ಲೀಡರ್ಗಳಿಗೆ ಸಿಗಲ್ಲ, ಯಾರ ಫೋನು ಎತ್ತಲ್ಲ. ಕಾರಣ ಏನಂದರೆ ಅವ್ರಿಗೆ ದಿಮಾಕು ಸೊಕ್ಕು ಮೈಗೂಡಿಸ್ಕೊಂಡ್ಬಿಟ್ಟಿದ್ದಾರೆ. ಸರ್ಕಾರಿ ರೊಕ್ಕವನ್ನು ಲೂಟಿ ಮಾಡ್ತಾರಲ್ಲ, ಅವರಿಗೆ ಯಾರ್ದು ಕೇರಲ್ಲ. ಅವರೊಬ್ಬ ಸಾರ್ವಜನಿಕ ಅಧಿಕಾರಿ, ಸರ್ಕಾರದ ದುಡ್ಡು, ಆ ಮನುಷ್ಯ ಎಲ್ಲರಿಗೂ ಉತ್ತರ ಕೊಡಬೇಕಾದಂಥದ್ದು ಅವನ ಜವಾಬ್ದಾರಿ. ಪ್ರಾಮಾಣಿಕತೆ, ಪಾರದರ್ಶಕತೆ ಮೇಂಟೈನ್ ಮಾಡಬೇಕಾಗಿದ್ದು ಆ ಜವಾಬ್ದಾರಿ ಅಧಿಕಾರಿದು. ಆದರೆ ಶಾಸಕರದು, ಶಾಸಕ ಸುಪುತ್ರರು ಏನು ಹೇಳಿದಾರೆ ಗೊತ್ತಾ? ನೀ ಯಾರಿಗೇನು ತಿಳ್ಕೊಬೇಡಿ, ತಾಲೂಕ್ನಾಗ ಯಾರು ಏನು ಮಾಡಲ್ಲ, ನಾನು ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಮನ್ಸಿಗೆ ಬಂದಂಗೆ ಬಿಂದಾಸ್ ಮಾಡಿ, ನಾವು ಹೇಳ್ದಕ್ಕೆ ಮಾಡಿ ಅನ್ನೋಂಥ ಮಟ್ಟಕ್ಕೆ ಇವತ್ತು ಬಂದಿದ್ದಾರೆ. ಇದನ್ನು ಇಷ್ಟಕ್ಕೆ ಬಿಡಲ್ಲ, ಮುಂದಿನ ದಿನಮಾನದಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟವನ್ನು ರೂಪಿಸುವಂಥದ್ದಾಗ್ತದೆ. ಕಾನೂನಾತ್ಮಕವೂ ಏನು ಹೋರಾಟ ಮಾಡಬೇಕು ಆ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ಈ ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿನ ಕಾಮಗಾರಿ ಕೊಟ್ಟಿದಾರಲ್ಲ ಈ ಇಲಾಖೆಗೆ, ಅವು ಪಾರದರ್ಶಕತೆಯಿಂದ ಗುಣಮಟ್ಟದ ಕಾಮಗಾರಿಗಳನ್ನು ಆಗಬೇಕು. ಅದರ ಜೊತೆಗೆ ಒಂದು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದರೆ ಸ ಇವತ್ತು ತಾಲೂಕು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈ ತಾಲೂಕಿನ ಜನತೆ ನೀವೆಲ್ಲರೂ ಕೂಡ ಇವತ್ತು ನಾವೆಲ್ಲರೂ ಅರ್ಥವನ್ನು ಮಾಡ್ಕೋಬೇಕಾಗಿದೆ. ಇಂಥದ್ರ ವಿರುದ್ಧ ಪಕ್ಷಾತೀತ ಜಾತ್ಯತೀತವಾಗಿ ಮಾತನಾಡುವಂಥದ್ದಾಗಬೇಕು. ಇವತ್ತು ಕಲಿಕಾ ಶಾಲೆಗಳ ಪರಿಸ್ಥಿತಿ ಹಳ್ಳಿಯಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಸ ಕೋಟಿ ಕೋಟಿ ಸರ್ಕಾರದಿಂದ ಬಂದಂಥ ಹಣವನ್ನು ಇವತ್ತು ಲೂಟಿ ಆಗ್ತಾ ಇದೆ. ನಾವು ಯಾರೂ ಕೂಡ ಕಣ್ಣು ಮುಚ್ಕೊಂಡು ಕುಂದಿರುವಂಥದ್ದು ಆಗಬಾರ್ದು. ನೋಡ್ರಿ, ಇಷ್ಟೆಲ್ಲ ನೂರಾರು ಕೋಟಿ ರೂಪಾಯಿ ಹಣ ಬಂದರೂ ಕೂಡ ನಮ್ಮಲ್ಲಿ ಇಲ್ರಿ ಗ್ಯಾರಂಟಿ ಅದ, ಗ್ಯಾರಂಟಿ ಯೋಜನೆಗಳು ಬಂದು ಸರ್ಕಾರದ ರೊಕ್ಕನೇ ಇಲ್ಲ ಅಂತ ಹೇಳ್ತಾರ. ಇಲ್ಲಿ ಅಫ್ಜಲ್ಪುರ ಹೃದಯ ಭಾಗದಾಗ ಡಿವೈಡರ್ದಾಗ ಆ ಬಂದು ಬಡದಾಡದಿಂದ ತಂದಂಥ ಫಾರೆಸ್ಟ್ ಗಿಡಗಳು ಹಚ್ಚಿ ಮುಳ್ಳು ಕಂಟಿ ಹಚ್ತಾರ್ರಿ. ಅದಕ್ಕೊಂದು ಜಾಳ್ಗಿ ಸೊ ಒಳ್ಳೆಯ ಸಿಟಿ ಒಳಗೆ ಹೆಂಗೆ ಜಾಳ್ಗಿಗಳು ಕುಂದ್ರಿಸ್ತಾರ, ಆ ಗಿಡಗಳ ರಕ್ಷಣೆಗಾಗಿ ಜಾಳ್ಗಿ ಕುಂದ್ರಸ್ಲಿಕ್ಕೂ ಇಲ್ಲ ಇವ್ರ ಹತ್ರ ದುಡ್ಡ. ಇಷ್ಟರ ಮಟ್ಟಿಗೆ ಇದೇನು ಕೇಳೋದು ಹೇಳೋದು ಏನು, ಯಾರು ಏನು ಅತ್ತಾರನಂತ ಕನಿಷ್ಠ ಪರಿಜ್ಞಾನ ಇವತ್ತು ಶಾಸಕರಿಗೆ ಇಲ್ಲ ಅಂದರೆ ಅದು ಕೊಟ್ಟಿದ್ದಕ್ಕೆ ಈ ಕೊಡಲ್ ಬಿಡು, ಮಾಡ್ಬಿಡು, ಹೋಲ್ ಬಿಡು, ಯಾರು ಯಾರು ಮಾತಾಡಿ ಏನು ಮಾಡ್ತಾರೆ? ಅಷ್ಟು ದುರಂಕಾರ. ಯಾರು ಹೆಣ್ಣು ಮಕ್ಕಳು ಹೋಗ್ತಾರೆ, ಸಾಲಿ ಮಕ್ಕಳು ಹೋಗ್ತಾರೆ, ಆ ಮುಳ್ಳು ಮುರಿದು ಸಿಡಿದು ಬಿದ್ದು ರೋಡ್ ಮೇಲೆ ಬೀಳ್ತವೆ, ಚುಸ್ತವೆ. ಯಾರೇ ಹೊರಗಿನ ತಾಲೂಕು ಬಿಡ್ರಿ, ನಮ್ಮ ತಾಲೂಕ ಬಿಡ್, ಹೊರಗಿನ ತಾಲೂಕದವ್ರು ಬಂದರು ಉಗುಳ್ತಾರ್ರಿ ನಮಗೆ. ಅಫ್ಜಲ್ಪುರ್ ನಡುವೂರಾಗ ಮುಳ್ಳು ಹಚ್ತೀರಿ ಅಂದ್ರೆ ಜಾಳಿಗೆ ಕುಂದ್ರಸ್ಲಿಕ್ಕೆ ಎಷ್ಟು ರೀ? ಒಂದ್ರು ಎರಡು ನೂರು ರೂಪಾಯಿ, ಒಂದು ಒಂದ್ ನೂರ ಐವತ್ತು ಗಿಡಗಳ ನೀವೇ ಅವು ಒಂದು ಎರಡು ನೂರು ಮೂರ್ನೂರು ರೂಪಾಯಿಗೆ ಒಂದು ಜಾಳಿಗೆ ಸಿಗ್ತವೆ ಆ ಗಿಡ ಸೇಫ್ಟಿಗೆ. ಮುಳ್ಳು ಹಸ್ತಿರಿ ಸರ್ಕಾರಿ ಜಾರಿಗೆ ಮುಳ್ಳು ತಂದಂದ್ರೆ ಅದು ನಮ್ಮ ತಾಲೂಕಿನ ದುರ್ದೈವ ಅಂತಕ್ಕಂಥ ಪರಿಸ್ಥಿತಿ ಹೇಳಬೇಕಾಗ್ತದೆ. ಅದರ ಕಾಲಾಗೆ ಇದನ್ನು ನಾನು ಪ್ರಿಯಾಂಕ ಖರ್ಗೆ ಅವರಿಗೆ ಪತ್ರವನ್ನು ಈಗಾಗಲೇ ಒಂದು ಬರೆದಿದ್ದೇನೆ, ನಾಳೆ ಇನ್ನೊಂದು ಬರೀತೇನೆ. ಇದಕ್ಕೆ ಸ್ಪಂದಿಸದೆ ಹೋದರೆ ಆ ಆಫೀಸ್ ಏನಿದೆ, K R I D L office ಏನಿದೆ, ಅದರ ಮುಂದೆ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಂಥದ್ದು ಮಾಡ್ತೇನೆ. ಅದ್ರ ಜೊತೆಗೆ ಇಲ್ಲಿ ಏನು ಭ್ರಷ್ಟಾಚಾರಗಳು ನಡೆದಿವೆ ಅದನ್ನು ಸಮಗ್ರ ತನಿಖೆ ಆಗಬೇಕು, ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಅನುಕೂಲ ಆಗಬೇಕು ಅಂತ ನಾನು ಹೇಳಿ.